ಇವತ್ತು ನಾವು ಕರ್ನಾಟಕ ಲೋಕಾಯುಕ್ತ ಬೆಂಗಳೂರು ಇವ್ರಿಗೆ ಒಂದು ದೂರನ್ನ ಸಲ್ಲಿಸಿದ್ದೀವಿ. ಮೂಡಾ ಅಧಿಕಾರಿಗಳು ಮತ್ತು ಯೂನಿವರ್ಸಿಟಿ ಆಫ್ ಮೈಸೂರಿನ ಕೆಲವು ಅಧಿಕಾರಿಗಳು ಒಳ ಒಪ್ಪಂದ ಮಾಡ್ಕೊಂಡು ಖಾಸಗಿ ಸಂಸ್ಥೆಗೆ ಕುಕ್ಕರಹಳ್ಳಿ ಕೆರೆನ ಕಾನೂನು ಬಾಹಿರವಾಗಿ ಹಸ್ತಾಂತರಿಸವ್ರೆ. ಏನೋ ಪ್ರಾಜೆಕ್ಟ್ ವರದಿ ತಯಾರಿ ಮಾಡ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿನ ಅವ್ರಿಗೆ ಬಿಡುಗಡೆ ಮಾಡೋರೆ. ಎಲ್ಲ ಇಲೀಗಲ್ಲು. ಇದು ಕೆ ಟಿ ಟಿ ಪಿ ಕಾಯ್ದೆ ಮತ್ತು ಅವ್ರದ್ದು ಬೈಲಾಗಳು, ರೂಲ್ಸು ರೆಗ್ಯುಲೇಷನ್ಸ್ನ ಎಲ್ಲ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡೋರೆ. ಇವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ನಾವು ಇವತ್ತು ದೂರು ಸಲ್ಲಿಸಿರೋಂಥದ್ದು. ಇದೇನಪ್ಪ ಅಂತ ಅಂದರೆ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿಲಿ ಮೈಸೂರು ಮಹಾರಾಜರು ಈ ಕೆರೆನ ನಿರ್ಮಿಸಿರೋಂಥದ್ದು, ಕುಡಿಯೋ ನೀರು ಮತ್ತು ಇತರ ಉಪಯೋಗಕ್ಕಂತೇಳಿ ನಿರ್ಮಿಸಿರೋಂಥದ್ದು. ಇಂಥ ಕೆರೆ ಇದು ಕುಲುಷಿತಗೊಂಡಿದೆ, ಇದಕ್ಕೆ ಅಭಿವೃದ್ಧಿ ಪಡಿಸ್ಬೇಕಂತ ಹೇಳ್ಬಿಟ್ಟು ಮೂಡಾದವರು ರೆಸಲ್ಯೂಷನ್ ಪಾಸ್ ಮಾಡ್ಕೊಳ್ತಾರೆ ಸೆಪ್ಟೆಂಬರ್ ತಿಂಗಳಲ್ಲಿ. ಮೂಡಾದವ್ರಿಗೂ ಕುಕ್ಕರಹಳ್ಳಿ ಕೆರೆಗೂ ಯಾವುದೇ ರೀತಿ ಸಂಬಂಧ ಇರಲ್ಲ. ಇದು ಎಂಟೈರ್ ಕೆರೆ ಬಂದು ಯೂನಿವರ್ಸಿಟಿ ಆಫ್ ಮೈಸೂರು ಕಸ್ಟಡಿಲಿರೋಂಥದ್ದು. ಸೆಪ್ಟೆಂಬರ್ ತಿಂಗಳಲ್ಲಿ ಇವರು ರೆಸಲ್ಯೂಷನ್ ಮಾಡ್ಕೊಂಡು ಡಿಸೆಂಬರ್ ತಿಂಗಳಲ್ಲಿ ಇವರು ಇಂಟ್ಯಾಕ್ ಅನ್ನೋ ಒಂದು ನವದೆಹಲಿ ಕಂಪ್ನಿ ಜೊತೆಗೆ ಕಾಂಟ್ರಾಕ್ಟ್ ಮಾಡ್ಕೊಂತಾರೆ. ಜಸ್ಟ್ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ತಯಾರು ಮಾಡೋದಕ್ಕೆ ಎಪ್ಪತ್ತು ಲಕ್ಷ ರೂಪಾಯಿ ಅಂತೆ. ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಅಂದ್ರೆ ಅವರು ಒಪ್ಪಂದ ಮಾಡ್ಕೊಂಡಿರೋದು ತಾವು ಗಮನಿಸ್ಬೋದು. ಆ ಇದರಲ್ಲಿ ಮ್ಯಾಪಿಂಗ್ ಮಾಡ್ತಾರಂತೆ, ಇದರಲ್ಲಿ ಹೈಡ್ರೋಲಾಜಿಕಲ್ ಸ್ಟಡಿ ಮಾಡ್ತಾರಂತೆ, ಸರ್ವೆ ಮಾಡ್ತಾರಂತೆ, ಆಮೇಲೆ ರಿಸೋರ್ಸ್ ಪರ್ಸನ್ಸ್ಗಳ ಜೊತೆ ಡಿಸ್ಕಷನ್ ಮಾಡ್ತಾರಂತೆ, ಇಶ್ಯೂಗಳನ್ನ ಐಡೆಂಟಿಫೈ ಮಾಡ್ತಾರಂತೆ. ಇಷ್ಟು ಕೆಲಸ ಮಾಡೋದಕ್ಕೆ ಇವ್ರಿಗೆ ಎಪ್ಪತ್ತು ಲಕ್ಷ ರೂಪಾಯಿ ಹಣ ಖರ್ಚಾಯ್ತದಂತೆ. ಎಪ್ಪತ್ತು ಲಕ್ಷ ರೂಪಾಯಿನ ಬಿಡುಗಡೆ ಮಾಡ್ಬೇಕಂತೆ. ಅದು ಯಾರು ಮಾಡ್ಬೇಕಂತೆ? ಮೂಡಾದವ್ರು ಮಾಡ್ಬೇಕಂತೆ. ಈ ರೀತಿ ಹೇಳ್ಕೊಂಡು ಒಂದು ಇಲೀಗಲ್ ಆಗಿ ರೆಸಲ್ಯೂಷನ್ನ ಇವರು ಮಾಡೋಂಥದ್ದು. ಅದಾದ್ಮೇಲಿಂದ ಇವರು ಹಣನ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡಿ, ಜನವರಿ ತಿಂಗಳಲ್ಲಿ ಹಣನ ಮೊದಲನೇ ಹಂತವಾಗಿ ಹದಿನೆಂಟು ಲಕ್ಷ ರೂಪಾಯಿನ ಡಿಮ್ಯಾಂಡ್ ಮಾಡ್ತಾರೆ. ಅದಕ್ಕೆ ಐದು ಪರ್ಸೆಂಟ್ನ ಡೆಪಾಸಿಟ್ನ ಕಟ್ ಮಾಡ್ಕೊಂಡು ಹದಿನಾರು ಲಕ್ಷ ರೂಪಾಯಿ ಅಪ್ರಾಕ್ಸಿಮೇಟ್ ಹಣನ ಇಂಟ್ಯಾಕ್ ಕಂಪ್ನಿಯವ್ರಿಗೆ ಬಿಡುಗಡೆ ಮಾಡ್ತಾರೆ. ಇಷ್ಟು ಹಣನ ಬಿಡುಗಡೆ ಮಾಡಿದ ಮೇಲೆ ಇವರು ಯೂನಿವರ್ಸಿಟಿಯವ್ರಿಗೆ ಲೆಟ್ರ್ ಬರೆಯೋದು, ಇಂಟ್ಯಾಕ್ ಕಂಪ್ನಿಯವ್ರಿಗೆ ನಾವು ಈ ರೀತಿ ಒಪ್ಪಂದ ಮಾಡ್ಕೊಂಡಿದ್ದೀವಿ, ನೀವು ಇದ್ರದ್ದು ಸ್ವಾಧೀನ ಕೊಡಿ ಅಂತೇಳಿ. ಇಲ್ಲಿ ಸೆನೆಟ್ ಸಭೆಲಾದರೂ ಆಗಲಿ, ಯೂನಿವರ್ಸಿಟಿಲಿ ಬೇರೆ ಪ್ರೈಮ್ ಆಫೀಸರ್ಸ್ಗಳ ಸಭೆ ಆಗಲಿ, ಮೀಟಿಂಗ್ ಆಗಲಿ ಯಾವುದೂ ಇರಲ್ಲ. ಜಸ್ಟ್ ಒಂದು ಲೆಟ್ರ್ ಬರೆಯುವಂಥದ್ದು, ಈ ರೀತಿ ಹಣ ಗುಳು ಮಾಡ್ತಿರೋದು.
ಮೈಸೂರು ಅಂತ ಅಂತಂದ್ರೆ ಬಹುಶಃ ಪಾರಂಪರಿಕ ನಗರಿ, ಅರಮನೆಗಳ ನಗರಿ, ಸಾಂಸ್ಕೃತಿಕ ನಗರಿ, ಜೊತೆಗೆ ಇವತ್ತು ಭ್ರಷ್ಟಾಚಾರಗಳ ನಗರಿ ಅಂತ ಹೆಸರು ಪಡ್ತಾ ಇದೆ. ಏನಕ್ಕೆ ಅಂದ್ರೆ ಇವತ್ತೊಂದು ದಿನ ನಮ್ಮ ಮೈಸೂರಲ್ಲಿ ನಡೀತಿರೋಂಥ ಹಗರಣಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಬಹಳ ಎತ್ತರಕ್ಕೆ ಸಾಗುತ್ತಾ ಇದೆ. ಇಲ್ಲಿ ಮೊದಲನೇದಾಗಿ ಕಳೆದ ಒಂದು ಎಂಟು ತಿಂಗಳಿಂದ ನೋಡಿದಾಗ ನಮ್ಮ ಮೂಡಾದಲ್ಲಿ ನಡೆದಂಥ ಅಕ್ರಮ ಏನಿದೆ, ಸುಮಾರು ಒಂದು ಎಂಟುನೂರು ಕೋಟಿ ಅಕ್ರಮ. ಬಹುಶಃ ಎಲ್ಲ ಪಕ್ಷಗಳು, ಎಲ್ಲ ನಾಯಕರು ಸೇರಿ ಮಾಡಿದಂಥ ಅಕ್ರಮಗಳು ಇನ್ನೂ ಇನ್ನು ಮರೆಮಾಚ್ತಾ ಇರೋಂಥ ಕಾಲದಲ್ಲಿ ನಮ್ಮ ಈಗ ಬೈಗ ಇದೇ ಸಾಲಿಗೆ ಒಂದು ಮೂಡಾದ ಒಂದು ಹೊಸ ಹಗರಣ ಏನಿದೆ ಬೆಳಕಿಗೆ ಬಂದಿರೋದು, ಇದು ನಮ್ಮ ಮೈಸೂರು ಕುಕ್ಕರಹಳ್ಳಿ ಕೆರೆ ಏನಿದೆ, ಇದು ಅಭಿವೃದ್ಧಿ ಹಗರಣ ಅಂತ ಅನ್ಬೋದು.
ಏನಕ್ಕೆ ಅಂತಂದ್ರೆ ಇದು ಈ ಅಭಿವೃದ್ಧಿ ಹಗರಣ ಅಂತ ಏನಿದೆ ಇವತ್ತು ಈ ಕುಕ್ಕರಹಳ್ಳಿ ಕೆರೆ ಅಭಿವೃದ್ಧಿ ಅಂತ ಈ ಹೆಸರಲ್ಲಿ ಬಹುಶಃ ಇಲ್ಲಿನ ಆಡಳಿತದಲ್ಲಿ ಮೂಡ ಅಧಿಕಾರಿಗಳಿರ್ಬೋದು ಅಥವಾ ನಮ್ಮ ಮೈಸೂರಿನ ಜಿಲ್ಲಾಧಿಕಾರಿ ಸುಖಬೀರ್ ಅವ್ರದ್ದು ಸಿಗ್ನೇಚರ್ ಇದೆ ಇಲ್ಲಿ. ಈ ಹಗರಣಕ್ಕೆ ಸಂಬಂಧ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿ ವರ್ಗಗಳು ಯಾರು ಅಂತ ಜನಸಾಮಾನ್ಯರು ಪ್ರಶ್ನೆ ಮಾಡಬೇಕು. ಇಲ್ಲೇನು ರಾಜ್ಯ ಸರ್ಕಾರ ಇದೆಯಾ ಅಥವಾ ಜಿಲ್ಲಾಡಳಿತ ಕೈವಾಡ ಇದೆಯಾ, ಇಲ್ಲ ಮೂಡಾ ಕೈವಾಡ ಇದೆಯಾ? ಇದು ಹೇಗೆ ಇದು ಹಗರಣ ಆಗಿದೆ? ಸುಮಾರು ಒಂದು ಅರವತ್ತು ಲಕ್ಷಗಳ ಹಗರಣ ಅಂತ ಹೇಳ್ಬೋದು. ಸದ್ಯಕ್ಕೆ ಒಂದು ಆಲ್ರೆಡಿ ಮೂವತ್ತು ಪರ್ಸೆಂಟ್ ಪ್ರಾಜೆಕ್ಟ್ ಪ್ರಕಾರ ಒಂದು ಹದಿನೆಂಟು ಲಕ್ಷ ರಿಲೀಸ್ ಕೂಡ ಆಗಿದೆ ಅಭಿವೃದ್ಧಿ ಅಂದ್ಬಿಟ್ಟು. ಯಾವುದೇ ರೀತಿ ಅಭಿವೃದ್ಧಿ ಎಲ್ಲೂ ಕಾಣ್ತಾ ಇಲ್ಲ. ಬಹುಶಃ ನೀವು ನೋಡಿರ್ಬೋದು ದೃಶ್ಯಾವಳಿಗಳಲ್ಲಿ ಕೆರೆ ಇನ್ನೂ ಕಲುಷಿತಗೊಂಡು ಮೀನುಗಳು ಮಾರಣ ಹೋಮ ನಡೀತಾ ಇದೆ. ಪಕ್ಷಿಗಳು ಬರೋಂಥ ಲಕ್ಷಾಂತರ ಪಕ್ಷಿಗಳು ವಲಸೆ ಹೋಗುವಂತ ಏನೋ ಬರ್ತಿಂದ ಜಾಗದಲ್ಲಿ ಇವತ್ತು ಮಳೆಗಾಲ ಬೀಳ್ತಾ ಇದೆ, ಪಕ್ಷಿಗಳು ಎಲ್ಲೂ ಕಾಣ್ತಾ ಇಲ್ಲ. ಪರಿಸರ ಮಾಲಿನ್ಯ ಏನಿದೆ ತಡೆಗಟ್ಟಬೇಕಾದಂತ ಮೈಸೂರು ಜಿಲ್ಲಾಡಳಿತ ಫೇಲ್ ಆಗಿದೆ ಅಂತಾನೆ ಹೇಳ್ಬೋದು. ಇದು ಒಂದು ಟೆಂಡರ್ ಕರೆದಿರಂತ ಒಂದು ಒಂದು ಅರವತ್ತು ಲಕ್ಷದ ಟೆಂಡರ್ ಇದು. ಇದು ಟೆಂಡರ್ ಹೇಗೆ ಕರೆದಿದ್ದಾರೆ ಅಂದ್ರೆ ಅದು ಈ ಕಾಯ್ದೆ ಮಾಡ್ಕೊಂಡು ಆನ್ಲೈನ್ ಮುಖಾಂತರ ಬಂದು ಟೆಂಡರ್ ಕರೆದಿ ಪ್ರಕ್ರಿಯೆ ಏನಿತ್ತು ಅದು ಕಂಪ್ಲೀಟ್ ಉಲ್ಲಂಘನೆ ಆಗಿದೆ. ಇಲ್ಲಿ ಯಾವುದೇ ರೀತಿ ಮಹಾನಗರ ಪಾಲಿಕೆ ಆಗ್ಲಿ, ಜಿಲ್ಲಾಧಿಕಾರಿಗಳೇ ಆಗ್ಲಿ ಅಥವಾ ಸಂಬಂಧಪಟ್ಟ ಮೈಸೂರಿನ ಮಹಾನಗರ ಪ್ರಾಧಿಕಾರ ಏನಿದೆ ಯಾವುದೇ ರೀತಿ ಟೆಂಡರ್ ಅನ್ನ ಕರೆದಿಲ್ಲ. ಯಾಕೆ ಕರೆದಿಲ್ಲ ಅಂದ್ಬಿಟ್ಟು ಬಹುಶಃ ಮಾನ್ಯ ಜಿಲ್ಲಾ ಉಸ್ತುವಾರಿಗಳೋ ಅಥವಾ ಜಿಲ್ಲಾಧಿಕಾರಿಗಳೋ ಅಥವಾ ಮೂಡ ಯಾರಿದ್ದಾರೆ ಕಮಿಷನರ್ ಅವರು ಉತ್ತರ ಕೊಡಬೇಕು ಮುಂದಿನ ಹೇಳ್ತಾ, ಈ ಮೇನು ನಮ್ಮ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ನಾವೇನು ಈ ಪೇಪರ್ಸ್ಗಳನ್ನ ನಾವು ತಗೊಂಡ್ವಿ, ಇಲ್ಲಿ ಬಹುಮುಖ್ಯವಾಗಿ ಟೆಂಡರು ಇದನ್ನ ಯಾರು ಅಪ್ರೋಚ್ ಮಾಡಿದ್ದಾರೆ ಅನ್ನೋದು ಯಾವುದು ಕ್ಲಾರಿಟಿ ಇಲ್ಲ. ಈ ಕೆರೆ ಅಭಿವೃದ್ಧಿ ನಿಗಮ ಅಥವಾ ಏನು ಡೆವಲಪ್ಮೆಂಟ್ ಅಂತ ಮಾಡ್ಕೊಂಡಿದ್ದಾರೆ, ಇದೆಲ್ಲ ಫುಲ್ ಬೋಗಸ್ ಡಾಕ್ಯುಮೆಂಟ್ಸ್ನ ಕ್ರಿಯೇಟ್ ಮಾಡಿ ಇವತ್ತು ಒಂದು ಅರವತ್ತು ಲಕ್ಷಗಳ ಏನು ಪ್ರಾಜೆಕ್ಟ್ ಏನಿದೆ ಇದನ್ನ ತಗೊಂಡಿದ್ದಾರೆ. ಇಲ್ಲಿ ಏನು ಹೇಳಿದೆ, ಮೊದಲನೇದಾಗಿ ಇದಕ್ಕೆ ಅರ್ಜಿ ಯಾರು ಹಾಕಿದ್ರು ಡೆವಲಪ್ಮೆಂಟ್ಗೆ ಅಥವಾ ಏನು ರಿಕ್ವೆಸ್ಟ್ ಕಟ್ಟಿರೋ ಅಲ್ಲಿ ಯಾರು ಸರಿಯಾದಂಥ ಮಾಹಿತಿ ಇಲ್ಲ. ಈ ಮಾಹಿತಿ ಇದನ್ನ ಯಾರೋ ರಿಕ್ವೆಸ್ಟ್ ಕೇಳಿದಾರೆ ಅಂದ್ಬಿಟ್ಟು ನಮ್ಮ ಮೈಸೂರಿನ ಮಹಾನಗರದ ಪ್ರಾಧಿಕಾರ ಏನಿದೆ ಮೂಡ, ಮೂಡಾದವರು ಒಂದು ಲೆಟರ್ ಬರೀತಾರೆ. ಏನಂತ, ದಿನಾಂಕ ಆರು ಹನ್ನೊಂದು ಇದಕ್ಕೆ ಇದು ಈ ಕಂಪ್ಲೀಟ್ ಈ ಫ್ರಾಡ್ ಏನ್ ನಡೀತಿದೆ ಹಗರಣ ಬಂದು ಕಳೆದ ಆರು ತಿಂಗಳೊಳಗಡೆ ಬಂದು ಆಲ್ರೆಡಿ ಮೂವತ್ತು ಪರ್ಸೆಂಟ್ ಹಣನೂ ಹೊಟ್ಟೋಗಿದೆ, ಹದಿನೆಂಟು ಲಕ್ಷ ಹಣ ಹೋಗಿದೆ ಸರ್ಕಾರದಿಂದ. ನಮ್ಮ ತೆರಿಗೆ ದುಡ್ಡೇನಿದೆ ಒಂದು ಅರವತ್ತು ಲಕ್ಷದ ಪ್ರಾಜೆಕ್ಟ್ ಅಲ್ಲಿ ಹದಿನೆಂಟು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಅಂದ್ರೆ ಹದಿನೆಂಟು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಟಿದ್ದೀವಿ. ಒಂದು ಇಟ್ಟಿಗೆ ಆಗ್ಲಿ ಇನ್ನೊಂದು ಅಭಿವೃದ್ಧಿ ಏನಿದೆ ಅಭಿವೃದ್ಧಿನೇ ಅಲ್ಲ ಇದು ಪ್ರಾಜೆಕ್ಟ್ ಇಟ್ಕೊಂಡಿರೋದು, ಇದು ಒಂದು ಸ್ಕ್ಯಾಮ್ ಇದು ಮಾಡಿರೋದು ಇವರು. ದಿನಾಂಕ ಆರು ಹನ್ನೊಂದು ಇಪ್ಪತ್ತ್ ಮೂರರಿಂದ ಯಾರೋ ಇಂಟೆಕ್ಸ್ ಅಂದ್ಬಿಟ್ಟು ಕಂಪನಿ, ಇಂಟೆಕ್ ಅಂದ್ಬಿಟ್ಟು ನ್ಯೂ ಡೆಲ್ಲಿಲಿರೋಂಥ ಕಂಪನಿ, ಇವ್ರೇನ್ ಕಳ್ಸಿರೋದು ಇವರು ಮೈಸೂರು ನಗರದ ಕುಕ್ಕರಹಳ್ಳಿ ಕೆರೆ ಅಭಿವೃದ್ಧಿ ಡಿ ಪಿ ಆರ್ ತಯಾರಿಸುವ ಬಗ್ಗೆ ಈ ಇಂಟೆಕ್ ಅನ್ನೋ ಕಂಪನಿ ಡೆಲ್ಲಿ ಕಂಪನಿ ಮೈಸೂರು ಮಹಾನಗರಿ ಪ್ರಾಧಿಕಾರಕ್ಕೆ ಇವರು ಮನೆ ಏನು ಮುಚ್ಚಳಿಕೆ ಕೊಟ್ಟಿದ್ರು. ಏನಂತ ಬರ್ಕೊಟ್ಟಿರೋದು, ನಾವು ಡಿ ಪಿ ಆರ್ ತಯಾರು ಮಾಡ್ಕೊಡ್ತೀವಿ ಅಂತ ಹೇಳಿರೋದಷ್ಟೇ. ಡಿ ಪಿ ಆರ್ ತಯಾರಿಕೆ, ಡಿ ಪಿ ಆರ್ ಅಂದ್ರೆ ಏನು ಪ್ರಾಜೆಕ್ಟ್ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟು, ಈ ನೀರಿನ ಬಗ್ಗೆ ಕಲುಷಿತ ಇದೆಯಾ ಶುದ್ಧವಾಗಿದೆಯಾ ಏನ್ ಸಮಸ್ಯೆ ಏನಿದೆ ಇದ್ರ ಬಗ್ಗೆ ಬರೀ ಪ್ರಾಜೆಕ್ಟ್ ಮಾಡಕ್ಕೆ ಅಭಿವೃದ್ಧಿ ಅಲ್ಲ, ಇದನ್ನ ಜನಸಾಮಾನ್ಯರು ಸಾರ್ವಜನಿಕರು ತಿಳ್ಕೊಳ್ಳಿ. ಈ ಅರವತ್ತು ಲಕ್ಷ ಏನ್ ಸ್ಕ್ಯಾಮ್ ಮಾಡಿದಾರೆ ಇವರು, ಇವ್ರು ಯಾವ್ದೋ ನೀರಿನ ಪ್ಯೂರಿಫಿಕೇಶನ್ ತರ ಪ್ಲಾಂಟ್ ಮಾಡಿ ಅಥವಾ ನೀರೇನೋ ಸ್ವಚ್ಛ ಮಾಡಿ ಮತ್ತೆ ಏನೋ ಇನ್ನೊಂದು ಮಾಡ್ತೀವಿ ಅದೆಲ್ಲ ಇದು. ಇದು ಇವರು ಇಂಟೆಕ್ ಕಂಪನಿ ಹೊಸ ಡೆಲ್ಲಿಯವರು ಮನವರಿಕೆ ಅವ್ರು ಕೊಟ್ಟಿರೋಂಥ ಪತ್ರದಲ್ಲಿ ಏನಿದೆ ಇದನ್ನ ಏನು ತಯಾರು ಮಾಡುವ ಅಭಿವೃದ್ಧಿ ಏನು ಡಿ ಪಿ ಆರ್ ಪ್ರಕಾರ ಅವ್ರು ಕೊಳ್ಳಿದ್ರೆ ಇದನ್ನ ಪ್ಯೂರಿಫಿಕೇಶನ್ ಹೇಗೆ ಮಾಡಬಹುದು, ಏನೇನು ರೀತಿಗಳಿದೆ ಅದನ್ನ ನಾವು ಮಾಡ್ಕೊಡ್ತೀವಿ ಅನ್ನೋದು ಅಷ್ಟೇ ಪ್ರಾಜೆಕ್ಟ್ ಇದು. ಇದೇನು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಥವಾ ಕುಕ್ಕರಹಳ್ಳಿ ಕೆರೆ ಸಮಸ್ಯೆ ಏನಿದೆ ಇದನ್ನೇನು ಪರಿಸರ ಮಾಲಿನ್ಯ ತಡೆಗಟ್ತೀವಿ, ಈ ತರ ಒಂದು ಪ್ರಾಜೆಕ್ಟ್ ಮಾಡಿ ಇದನ್ನೇನು ಶುದ್ಧೀಕರಣ ಮಾಡ್ತೀವಿ ಅನ್ನೋ ಪ್ರಾಜೆಕ್ಟ್ ಅಲ್ಲ. ಇದು ಬರೀ ಹೇಗೆ ಮಾಡಬಹುದು ಶುದ್ಧೀಕರಣ ಅನ್ನೋ ಒಂದು ಪ್ರಾಜೆಕ್ಟು. ಬರೀ ಒಂದು ನೀರು, ಒಂದು ಕುಕ್ಕರಹಳ್ಳಿ ಕೆರೆ ನೀರು ತಗೊಂಡೋಗಿ ಯಾವುದೋ ಒಂದು ನಮ್ಮಲ್ಲಿ ಸಿ ಎಫ್ ಟಿ ಆರ್ ಇದೆ, ಏನು ನೂರೆಂಟು ರಿಸರ್ಚ್ ಕಂಪ್ನಿಗಳಿದೆ, ಅಲ್ಲಂದ್ರೆ ನಮ್ಮ ಪಕ್ಕದಲ್ಲೇ ಯೂನಿವರ್ಸಿಟಿ ಇದೆ, ಒಂದು ಗ್ಲಾಸ್ ಅಲ್ಲಿ ತಗೊಂಡೋಗಿ ಕೊಟ್ಟಿದ್ರು, ಒಂದು ಇನ್ಸ್ಟಿಟ್ಯೂಟ್ ತಗೊಂಡೋಗಿ ಕೊಟ್ಟಿದ್ರು, ಒಂದು ನಾಲ್ಕರಿಂದ ಐದು ಸಾವಿರ ರೂಪಾಯಲ್ಲಿ ನೀರಿನ ಪರಿಶುದ್ಧತೆಯನ್ನು ಅದನ್ನ ತಿಳಿಬೋದಿತ್ತು. ಬಟ್ ಇದು ಈಗ ಆಗ್ತಾ ಇಲ್ಲ, ಇಲ್ಲ ಆಗ್ತಿರೋದು ಬಂದು ಈ ನೀರಿನ ಪರಿಶುದ್ಧತೆ ಬಗ್ಗೆ ಬರೀ ತಿಳ್ಸಕ್ಕೇನೆ ಅವರು ಒಂದು ಅರವತ್ತು ಲಕ್ಷದ ಟೆಂಡರ್ ಇದು. ಯಾವುದೇ ಏನು ಎಲ್ಲೂ ಯಾವುದು ಆನ್ಲೈನ್ ಅಲ್ಲೂ ಏನೂ ಇಲ್ಲ. ಬಹುಶಃ ಇದು ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ಕೈವಾಡನೂ ಇದೆ, ಮೂಡಾ ಅಧ್ಯಕ್ಷರುಗಳ ಕೈವಾಡ ಇದೆ, ಮೈನು ಮೈಸೂರು ಜಿಲ್ಲಾ ಅದ್ ಯಾರು ಉಸ್ತುವಾರಿಗಳ ಬಹುಶಃ ಮಹಾದೇವಪ್ಪನ ಅವ್ರ ಕೈವಾಡ ಇದೆ ಅಂತ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ. ಈ ಹಗರಣಕ್ಕೆ ಸಂಬಂಧಪಟ್ಟಂತ ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳೋದ್ರಲ್ಲಿ ಬಹುಶಃ ಒಂದು ಐದಾರು ಪಾಯಿಂಟ್ ಹೇಳ್ತೀನಿ, ಸಾರ್ವಜನಿಕರು ತಿಳ್ಕೋಬೇಕು. ಮತ್ತೆ ನಮ್ಮ ನೋಡ್ತಿರೋಂಥ ಕಣ್ಮುಚ್ಚಿ ಕುಳ್ತಿರುವಂತ ಸರ್ಕಾರ ಆಗ್ಲಿ, ಮಾನ್ಯ ಏನು ಮೈಸೂರು ಅಂತಂದ್ರೆ ಮೈಸೂರು ಸಿ ಎಂ ನವರ ತವರು ಜಿಲ್ಲೆಲೇ ಇಂಥ ಹಗರಣಗಳು ನಡೀತಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳೇನು ಕಣ್ಮುಚ್ಕೊಂಡು ಕೂತಿದ್ದೀರಾ? ಇಂಥ ಹಗರಣಗಳನ್ನ ಏನು ನೀವು ಕೇಳಬಾರ್ದ? ನೀವು ಅರವತ್ತು ಲಕ್ಷ ಅಂತಂದ್ರೆ ಏನು ಏನು ಬಹುಶಃ ಎಲ್ಲಿಂದ ಬರ್ತದೆ? ರಾಜ್ಯದ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಇದು ಹಾನಿ ಅಲ್ವಾ? ಅಥವಾ ನಿಮ್ಮ ಈ ಪ್ರಾಜೆಕ್ಟ್ಗಳು, ಈ ಡೋಂಗಿ ಪ್ರಾಜೆಕ್ಟ್ಗಳು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲೋ ಅಥವಾ ಉಸ್ತುವಾರಿ ಸಚಿವರು ಯಾರಿದ್ದಾರ ಮಹದೇವಪ್ಪನವರಲ್ಲ ನಾನು ಕೇಳಬೇಕು. ಇಲ್ಲಿ ಬಹುಮುಖ್ಯವಾಗಿ ಏನಿದೆ ನಾವು ಹೇಳೋದು, ಕೆ ಟಿ ಟಿ ಪಿ ಕಾಯ್ದೆ ಅಡಿ ಇದು ಪೂರಾ ಉಲ್ಲಂಘನೆ ಆಗಿದೆ. ಇಲ್ಲಿ ಯಾವುದೇ ರೀತಿ ಏನು ಆ ಕಾನೂನು ಪ್ರಕಾರ ಏನು ಪ್ರಕ್ರಿಯೆ ನಡಿಬೇಕಾಯ್ತು, ಒಂದು ಟೆಂಡರ್ ಪ್ರಕ್ರಿಯೆ ಅದಾಗಿಲ್ಲ. ಈ ಹಗರಣವನ್ನು ನಾವು ಬಯಲಿಗೆಳಕ್ ಮುಂಚೆ ಇದು ಯಾರು ಕಾಂಟ್ರಾಕ್ಟರ್ ಇದ್ದಾರೆ ಅಂತ ಬಹುಶಃ ತಿಳ್ಕೋಬೇಕು. ಇಲ್ಲಿ ಮಾಹಿತಿ ಹಕ್ಕುಗಡಿ ನಾವು ಪಡೆದಾಗ ಇಲ್ಲಿ ಸರ್ಕಾರಿ ಮೂಡ ಅಥವಾ ಜಿಲ್ಲಾಧಿಕಾರಿಗಳು ಓಕೆ ಅಂತ ಬರ್ದಿದ್ದಾರೆ. ಈ ಓಕೆ ಅಂತ ಬರ್ದಿರೋದು ಯಾವ ಸ್ವಯಂ ಸಂಸ್ಥೆ ಕೊಟ್ಟಿದ್ದೀರಾ ಅಂತಂದ್ರೆ ಇದೊಂದು ಪ್ರೈವೇಟ್ ಆರ್ಗನೈಸೇಷನ್. ಇದು ಕೇಂದ್ರ ಸರ್ಕಾರದ ಅಥವಾ ರಾಜ್ಯ ಸರ್ಕಾರದ ಸೌಮ್ಯದ ಒಡೆತನದ ಯಾವುದೋ ಒಂದು ಸಂಸ್ಥೆ ಅಲ್ಲ, ಅಂಗಸಂಸ್ಥೆ ಅಲ್ಲ. ಇದು ಒಂದು ಪ್ರೈವೇಟ್ ಒಂದು ಪ್ರೈವೇಟ್ ಪ್ರಾಜೆಕ್ಟ್ ಮಾಡುವಂತ ಒಂದು ಖಾಸಗಿ ಸಂಸ್ಥೆ. ಈ ಖಾಸಗಿ ಸಂಸ್ಥೆ ಹೆಸರೇನು ಇಂಟೆಕ್ ಅಂದ್ಬಿಟ್ಟು. ಏನು ಇಂಟೆಕ್ ಅಂದ್ರೆ Indian National Trust for Art and Cultural Heritage, New Delhi ಅಂದ್ಬಿಟ್ಟು ಅಡ್ರೆಸ್ ಇದೆ. ಈ ಕಂಪನಿ ಏನಿದೆ ಇಂಟೆಕ್ ಅಂತ, ಈ ಕಂಪನಿಗೆ ಸುಮಾರು ಒಂದು ಅರವತ್ತು ಲಕ್ಷಗಳ ಪ್ರಾಜೆಕ್ಟ್ ನ ಕೊಟ್ಟಿದ್ದಾರೆ ಕಾನೂನು ಬಾಹಿರವಾಗಿ. ಯಾವುದೇ ರೀತಿ ಈ ಟೆಂಡರ್ ಇಲ್ಲಿ ಪ್ರಕ್ರಿಯೆ ನಡೆದಿಲ್ಲ. ಯಾರಿಗೂ ಬಹುಶಃ ಇದೆಲ್ಲ ಮಾಧ್ಯಮ ಪ್ರಕಟಣೆ ಕೊಡಬೇಕಾಯಿತು ಟೆಂಡರ್ ಬಗ್ಗೆ, ಎಲ್ಲೂ ನಡೆದಿಲ್ಲ. ಬಹುಶಃ ಈ ಶುದ್ಧೀಕರಣಕ್ಕೆ ವಿಚಾರವಾಗಿ ಯಾರು ಪ್ರಸ್ತಾವ ಇಟ್ಟರು ಅಂದ್ಬಿಟ್ಟು ಇನ್ನೂ ಯಾರಿಗೂ ಕ್ಲಾರಿಟಿ ಇಲ್ಲ. ಇದರಲ್ಲಿ ಆಲ್ರೆಡಿ ಈ ಈ ಪ್ರಾಜೆಕ್ಟ್ಗೆ ಒಂದು ಇಟ್ಕೆನೂ ಹಾಕದೆ ಅಥವಾ ಏನು ಶುದ್ಧೀಕರಣಕ್ಕೆ ಏನು ವ್ಯವಸ್ಥೆ ಮಾಡಿರೋ ತಿಳಿತಾ ಇಲ್ಲ. ಸುಮಾರು ಹದಿನೆಂಟು ಲಕ್ಷದ ಮೂವತ್ತು ಸಾವಿರ ಆಲ್ರೆಡಿ ಬಿಡುಗಡೆ ಆಗಿದೆ.
ಒಂದು ಮೂವತ್ತು ಪರ್ಸೆಂಟ್ ಸರ್ಕಾರದ ಇವ್ರು ಏನಿದೆ ಸರ್ಕಾರದ ಕ್ರಮದಲ್ಲಿ ಮೂವತ್ತು ಪರ್ಸೆಂಟ್ ಮುಂಚಿತವಾಗಿ ಕೊಡಬೇಕು ಅಂತ ಏನು ಇಟ್ಕೊಂಡಿದ್ದಾರೆ, ಆ ಪ್ರಕಾರ ಮೂವತ್ತು ಪರ್ಸೆಂಟ್ ಆಲ್ರೆಡಿ ಒಂದು ಹದಿನೆಂಟು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿದೆ. ಏನಾಗಿದೆ ಅನ್ನೋದೇ ಇಲ್ಲ, ಒಂದು ಹುಲ್ಕಡ್ಡಿನೂ ಅಳ್ಳಾಡಿಲ್ಲ. ಆಲ್ರೆಡಿ ರಾಜ್ಯ ಸರ್ಕಾರದಿಂದ ಅಥವಾ ಮೈಸೂರು ಜಿಲ್ಲಾಡಳಿತ ವತಿಯಿಂದ ಹದಿನೆಂಟು ಲಕ್ಷದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರಿಲೀಸ್ ಆಗಿದೆ. ಇನ್ನೂ ಬಹುಮುಖ್ಯವಾಗಿ ಇದು ಬಂದು ಸುಪರ್ದಿತಿ ಬರುವಂತ ಮೈಸೂರು ಯೂನಿವರ್ಸಿಟಿ ಅವ್ರಿಗೂ ಬಹುಶಃ ಲೆಟರ್ ಕೊಟ್ಟಾಗ ಅವರು ಯಾವುದು ಆಕ್ಷೇಪ ಆಕ್ಷೇಪಣೆನೇ ಇಲ್ಲ. ಏನ್ಕಂದ್ರೆ ನಮ್ಮ ವ್ಯವಸ್ಥೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಅಂತಂದಾಗ ಈ ಕಾರ್ಯಾಂಗ ವ್ಯವಸ್ಥೆ ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಇವತ್ತೆಲ್ಲ ಭ್ರಷ್ಟ ಭ್ರಷ್ಟ ಅಧಿಕಾರಿಗಳಿಂದ ತುಂಬಿದೆ. ಏನಕ್ಕೆ ಅಂದ್ರೆ ಅವರು ಬಹುಶಃ ಮೂಡ ಮೂಡಾದಿಂದ ಮೈಸೂರು ವಿಶ್ವವಿದ್ಯಾಲಯ ಕುಲಪತಿ ಅವ್ರಿಗೆ ಲೆಟರ್ ಹೋದಾಗ ಯೂನಿವರ್ಸಿಟಿಗೆ ಅವರು ಸಹ ಯಾವುದೇ ಆಕ್ಷೇಪಣೆ ಇಲ್ಲದೆ ಇವ್ರು ಏಂತಕ್ಕೆ ಸುಪರ್ದಿ ಕೇಳ್ತಾ ಇದ್ರೆ ಅಂತ ಏನೂ ತಿಳಿದೇನೆ ಅದಕ್ಕೆ ಅಪ್ರೂವಲ್ ಕೊಡ್ತಾರೆ ಒಂದೇ ದಿನದಲ್ಲಿ. ಆಯ್ತು ಏನೋ ಮಾಡಿ ಪ್ರಾಜೆಕ್ಟ್ ಅಂದ್ಬಿಟ್ಟು. ಏನು ಪ್ರಾಜೆಕ್ಟ್ ಆಗ್ತಿರೋದಲ್ಲ ಇಲ್ಲಿ, ನೀರಿನ ಶುದ್ಧೀಕರಣದ ನೀರಿನ ಸಾಂದ್ರತೆ ಏನಿದೆ, ಇದೇನು ಪ್ಯೂರ್ ಇದೆಯಾ ಅನ್ಪ್ಯೂರ್ಡ್ ಇದೆಯಾ, ಏನು ಎಷ್ಟು ಕೆಟ್ಟೋಗಿದೆ ಅಂತ ಬರೀ ನೀರಿನ ಸಾಂದ್ರತೆನ ತಿಳಿಸುವಂತ ಪ್ರಾಜೆಕ್ಟ್ಗೆ ಅರವತ್ತು ಲಕ್ಷ ಅರವತ್ತು ಲಕ್ಷ ಕಟ್ಟಬೇಕಾ ನಾವು? ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ. ಬಹುಶಃ ಇಲ್ಲಿ ನಮ್ಮ ಮೈಸೂರು ಅಂದ್ರೆ ಪಾರಂಪರಿಕವಾಗಿ ವಿಶ್ವವಿದ್ಯಾಲಯದಲ್ಲಿ ಲಕ್ಷಾಂತರ ಜನ ಸಂಶೋಧಕರಿದ್ದಾರೆ, ಹಳೆ ವಿದ್ಯಾರ್ಥಿಗಳಿದ್ದಾರೆ, ಸಂಶೋಧಕರಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಇಂಜಿನಿಯರ್ಗಳಿದ್ದಾರೆ. ಅವ್ರು ಬಹುಶಃ ಇವತ್ತೆಲ್ಲ ಅವ್ರಿಗೆ ಒಂದು ಮಾಹಿತಿ ಕೊಟ್ಟಿದ್ರು ಇಲ್ಲಿ ಹೋಗಿ ಓದಿ ಮೈಸೂರು ಭಾಗದಲ್ಲಿ ಹೋಗದಂತ ಕೃತಜ್ಞತೆಗೋಸ್ಕರನಾದ್ರೂ ಅವ್ರು ಬಂದು ಉಚಿತವಾಗಿ ಬಹುಶಃ ನೀರಿನ ಏನು ಸಂಸ್ಕರಣೆ ಅಥವಾ ನೀರಿನ ಸಾಂದ್ರತೆ ಬಗ್ಗೆ ಇವತ್ತೇನು ಪ್ಯೂರಿಟಿ ಏನಿದೆ, ಇದ್ರ ಕ್ವಾಲಿಟಿ ಏನಿದೆ ಅದನ್ನ ಫ್ರೀಯಾಗಿ ಮಾಡ್ಕೊಡೋರು. ಇದಕ್ಕೆ ನಮ್ಮ ಜಿಲ್ಲಾಡಳಿತ ಅರವತ್ತು ಲಕ್ಷ ಖರ್ಚು ಮಾಡುವಂತ ಅಗತ್ಯ ಏನಿತ್ತು? ಇದೆಲ್ಲ ಬಂದು ಫೋರ್ ಟ್ವೆಂಟಿ ಇವತ್ತೇನು ಅಧಿಕಾರಿ ವರ್ಗಗಳು ಕೂತಿದ್ದೀರಾ, ಎಲ್ಲ ಫೋರ್ ಟ್ವೆಂಟಿಗಳು ಕೆಲಸ ಮಾಡ್ತಾ ಕೂತಿದ್ದೀರಾ. ಈ ಅರವತ್ತು ಲಕ್ಷದಲ್ಲಿ ಹದಿನೆಂಟು ಲಕ್ಷ ಕೊಟ್ಟಿಲ್ಲ, ಹದಿನೆಂಟು ಹದಿನೆಂಟು ಲಕ್ಷದಲ್ಲಿ ಒಂದು ಹುಲ್ಕಡ್ಡಿ ಆದ್ರೂ ಏನಾದ್ರೂ ಎತ್ತು ಏನು ಎತ್ತಿ ಎತ್ತು ಕ್ಲೀನ್ ಮಾಡಿದ್ದೀರಾ? ಕೆರೆ ಅಭಿವೃದ್ಧಿ ಮೊದಲನೇದಾಗಿ ಭಾಗವಾಗಿ ಇಲ್ಲಿನ ಸ್ಥಳೀಯವಾಗಿರುವಂತಹ ಕೊಳಚೆ ನಿರ್ಮೂಲನೆ ಏನಿದೆ ನಿರ್ಮೂಲನೆ ಮಾಡಿ ಕಸ ಕಡ್ಡಿ ಗಿಡ ಗಂಟೆಗಳನ್ನ ತೆಗಿಬೇಕಾಗಿತ್ತು. ಒಂದೇ ಒಂದು ಕಡ್ಡಿನೂ ತೆಗ್ದಿಲ್ಲ. ಇಲ್ಲಿ ಬಹುಮುಖ್ಯವಾಗಿ ಏನು ಕೊಳಚೆ ನೀರು ಸೇರಿ ಮೀನಿನ ನೀರು ತೋರಿಸಿ ಸರ್, ಇಲ್ಲಿ ಮೀನಿನ ಮಾರಣ ಹೋಮಗಳು ನಡೀತಾ ಇದೆ. ಒಂದು ಕಡೆ ಒಂದು ಕಡೆ ಕೆಮಿಕಲ್ ಮಿಶ್ರಿತ ನೀರು ಇಡೀ ಕುಕ್ಕರಲ್ಲಿ ಸುತ್ತಕೊಂಡು ಒಂದು ಬೆಳಗಿನ ಜಾವದಲ್ಲಿ ಬಂದ್ರೆ ವಾಸನೆ ಇರುತ್ತೆ. ಹಿರಿಯ ನಾಗರಿಕರು, ಆಲ್ಮೋಸ್ಟ್ ಅಲ್ಲಿ ಪ್ರಜ್ಞಾವಂತ ನಾಗರಿಕರು, ಬುದ್ಧಿವಂತ ನಾಗರಿಕರು, ಹಿರಿಯ ನಾಗರಿಕ ಮುಖ್ಯವಾಗಿ ಬೆಳಗ್ಗೆ ಆದ್ರೆ ಓಡಾಡ್ತಿರ್ತಾರೆ. ವಾಯುವಾರ ಸಂಜೆ ಬರ್ತಾರೆ, ಬೆಳಗ್ಗೆ ಬರ್ತಾರೆ. ಇದನ್ನೆಲ್ಲ ಯಾರು ಕೇಳಬೇಕು? ಜನಸಾಮಾನ್ಯರು ಯಾಕೆ ಪ್ರಶ್ನೆ ಮಾಡೋಕ್ಕಾಗ್ತಾ ಇಲ್ಲ? ಇದು ಇನ್ನು ಬಹು ಮುಖ್ಯವಾಗಿ ನಾನು ಹೇಳ್ತಾರೆ, ಈ ಹಗರಣದಲ್ಲಿ ನೇರವಾಗಿ ಜಿಲ್ಲಾಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಇದು ಬಹುಶಃ ಜಿಲ್ಲಾಧಿಕಾರಿಗಳು ಅಂದ್ರೆ ಬಹುಶಃ ಏನ್ ನೀವು I A S ಏನೋ ಮಾಡ್ಕೊಂಡಿರ್ತಾರೆ ಇಂಡಿಯನ್ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ಅಲ್ಲಿ. ಈ ನೀವು I A S ಅಧಿಕಾರಿಯಾಗಿ ಒಬ್ರು ನೀವು ಇಲ್ಲಿಂದ ಇಲ್ಲಿ ಏನ್ ಅರವತ್ತು ಲಕ್ಷ ಏಂತ ಕೊಡ್ತಾ ಇದ್ದು ಸರ್ಕಾರದ ಹಣ ಏನು ಇದ್ರ ನಿಮ್ಮಲ್ಲೂ ಶಾಮೀಲ್ ಇದೆಯಾ? ನಿಮ್ಮಲ್ಲೂ ಏನೋ ಫಾರ್ಟಿ ಪರ್ಸೆಂಟ್ ಏನೋ ರಾಜ್ಯ ಸರ್ಕಾರಗಳು ಶಾಸಕರ ವ್ಯವಸ್ಥೆ ಇದೆಯಲ್ಲ ಅಧಿಕಾರಿ ವರ್ಗದ್ದು ನಲ್ವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್. ಇವತ್ತು ನಾ ಜಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕೇಳಕ್ ಬಿಡ್ಕೆ ಇಷ್ಟು ಇಷ್ಟಪಡ್ತೀನಿ, ತಾವು ಎಷ್ಟು ಪರ್ಸೆಂಟ್ ಇಸ್ಕೊಂಡಿದ್ದೀರಾ ಸರ್ ಈ ಅರವತ್ತು ಲಕ್ಷದಲ್ಲಿ? ಈಗ ಆಲ್ರೆಡಿ ಹದಿನೆಂಟು ಲಕ್ಷ ರಿಲೀಸ್ ಆಗಿದೆ, ನೀವೆಷ್ಟು ಲಕ್ಷ ಇಸ್ಕೊಂಡಿದ್ದೀರಾ? ಮಾನ್ಯ ಏನೋ ಜಿಲ್ಲಾ ಉಸ್ತುವಾರಿಗಳು ತಿಳಿಸ್ಬೇಕು ನಿಮ್ಮ ಪಾಲೆಷ್ಟು.
ಮಾನ್ಯ ಹೇಳಿಲ್ಲ ಮೂಡ ಅಧ್ಯಕ್ಷರು ದಿನೇಶ್ ಕುಮಾರ್, ನಮ್ಮ ನಿಮ್ ಹೇಳಿ ಬಹುಶಃ ಆಲ್ರೆಡಿ ನೀವು ವಿಖ್ಯಾತ ಜಗದ್ ವಿಖ್ಯಾತಿದ್ರೆ ಫೋರ್ ಟ್ವೆಂಟಿ ಅಧಿಕಾರಿ ಅಂದ್ಬಿಟ್ಟು ಆಲ್ರೆಡಿ ಮೂಡ ಮೂಡಾದೊಂದು ಏನು ಎಂಟುನೂರು ಹಗರಣ, ಎಂಟುನೂರು ಕೋಟಿ ಹಗರಣ ಆದ್ಮೇಲೆ ಬಹುಶಃ ಇನ್ನೊಂದು ಅರವತ್ತು ಲಕ್ಷ ನಿಮ್ಗೇನು ಇದೆಲ್ಲ ಇದು ನೀವು ಹಳೆ ಹಗರಣಗಳು ನೆನ್ಪಿಟ್ಕೊಂಡ್ರೆ ನಾವು ಇದು ಸರ್ಕಾರದ ತೆರಿಗೆ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇಡೀ ದೇಶಕ್ಕೆ ತೆರಿಗೆ ಕಟ್ಟುವಂತಲ್ಲಿ ಎರಡನೇ ಸ್ಥಾನದಲ್ಲಿದೆ. ಸುಮಾರು ಒಂದು ಮೂರುವರೆ ಲಕ್ಷ ಕೋಟಿ ಕಟ್ತಾ ಇದೀವಲ್ಲ ಸ್ವಾಮಿ. ರಾಜ್ಯ ಸರ್ಕಾರದವರೇ, ಅಧಿಕಾರಿ ವರ್ಗಗಳೇ, ಎಲ್ಲಿ ಹೋಗ್ತಾ ಇದೆ ದುಡ್ಡು, ಎಲ್ಲಿ ಹೋಗ್ತಾ ಇದೆ ಅಂತ ಇಂಥ ಕಳ್ಳ ಹಗರಣಗಳು ಮಾಡಿಕೊಂಡು, ಕಳ್ಳ ಪ್ರಾಜೆಕ್ಟ್ಗಳನ್ನ ಮಾಡಿಕೊಂಡು ನೀವು ಅಭಿವೃದ್ಧಿ ಹೆಸರಲ್ಲಿ ನಿಮ್ಮ ಅಭಿವೃದ್ಧಿ, ಮನೆ ಅಭಿವೃದ್ಧಿ, ಮಕ್ಕಳ ಅಭಿವೃದ್ಧಿ ಮಾಡ್ತಾ ಕೂತಿದ್ದೀರಾ. ನಿಮ್ದ ವ್ಯವಸ್ಥೆಗೆ ನಿಮ್ಮ ಲಜ್ಜೆಗೆಟ್ಟ ಅಧಿಕಾರಿ ವರ್ಗಕ್ಕೆ ನಾಚಿಕೆ ಆಗ್ಬೇಕು. ಏನಕ್ಕೆ ಅಂದ್ರೆ ಒಂದು ಪರಿಸರ ಹೆಸರಲ್ಲೂ ಒಂದು ಎಲ್ಲಿಲ್ವೇ ಇವತ್ತೇನೋ ಜಲಮೃತ್ಯುಗಳು ಮೃತ್ಯು ಪಡ್ತಾ ಇದೆ, ಮೀನುಗಳು ಸಾಯ್ತಾ ಇದೆ, ಪಕ್ಷಿಗಳು ಸಾಯ್ತಾ ಇದೆ, ಪರಿಸರ ಮಾಲಿನ್ಯ ಹಾಳಾಗ್ತಾ ಇದೆ, ಗ್ಲೋಬಲೈಸೇಷನ್ ವಾರ್ಮಿಂಗ್ ಆಗ್ತಾ ಇದೆ. ಇದೆಲ್ಲ ತಿಳಿದಿದ್ದು ತಾವು ಪರಿಸರದ ಮೇಲೆ ಕಾಳಜಿ ಇಲ್ಲದೆ, ಅಥವಾ ಜಿಲ್ಲಾಡಳಿತ ಇರಲಿ ಅಥವಾ ಮುಖ್ಯಮಂತ್ರಿಗಳೇ ಇರಲಿ, ಉಸ್ತುವಾರಿ ಸಚಿವರೇ ಇರಲಿ, ನೀವೇ ನಿದ್ದೆ ಮಾಡ್ತಿದ್ದೀರಾ. ನಿಮ್ಗೆ ಆಡಳಿತ ಅಧಿಕಾರಿ ನಡ್ಸಕ್ಕಾಗಲ್ಲ ಅಂದ್ರೆ ಈ ವ್ಯವಸ್ಥೆಗೆ ನಿಮ್ಗೆ ನಾಲಾಯಕ್ಕು, ಅನ್ಫಿಟ್ ಅಂತ ಹೇಳ್ತೀನಿ. ನಿಮ್ಮ ಕೈಲಿ ಮೈಸೂರು ಜಿಲ್ಲೆ ಅಥವಾ ಮೈಸೂರು ಕರ್ನಾಟಕ ರಾಜ್ಯವನ್ನು ಸೂಕ್ಷ್ಮ ರೀತಿಯಲ್ಲಿ ಸಂರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ನಾಡು ನುಡಿ ಜಲ ಭಾಷೆ ಅಂದ್ರೆ ಇದೆ ಅಲ್ವೇನ್ರಿ? ನಮ್ಮ ಪರಿಸರವನ್ನೇ ನಾವು ನೆಟ್ಕಿಟ್ಕೊಳ್ಳದೆ ಇವತ್ತು ಈ ಹಲ ಹಲ್ಕಟ್ಟು ರಾಜಕಾರಣಿಗಳಿಂದ ಬಿದ್ದಿದ್ದೀವಿ. ಆ ಶಾಸಕಾಂಗ ವ್ಯವಸ್ಥೆ, ಆ ಶಾಸಕಾಂಗ ವ್ಯವಸ್ಥೆ ಕೆಳಗಡೆ ಬರುವಂತ ಈ ಕಾರ್ಯಾಂಗ ಏನಿದೆ ಅಡ್ಮಿನಿಸ್ಟ್ರೇಷನ್ ಲೆವೆಲ್ ಪಾರ್ಟ್ಗಳು, ಇಂಥ ಹಗರಣಗಳನ್ನ ಮಾಡಿಕೊಂಡು ಜನಸಾಮಾನ್ಯ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈ ಅರವತ್ತು ಲಕ್ಷಕ್ಕೆ ಏನ ಬಡವ್ರಿಗೆ ಬಗ್ಗರಿಗೆ ಏನಾದ್ರು ಒಂದು ಪ್ರಾಜೆಕ್ಟ್ ಮಾಡ್ಬೋದಿತ್ತು, ಏನು ಮಾಡದೆ ಅರವತ್ತು ಲಕ್ಷ ಲೂಟಿಗಳು ಮಾಡಕ್ಕೆ ಒಂದು ಸ್ಕೀಮ್ಗಳಿದು. ರಾಜ್ಯ ಸರ್ಕಾರನೂ ಇನ್ವಾಲ್ವ್ ಇದೆ ಅಂತ ಹೇಳ್ತೀನಿ. ಸಿಗ್ನೇಚರ್ ಬಂದು ಮಾಡಿರೋದು ಬಂದು ಮೂಡ ದಿನೇಶ್ ಕುಮಾರ್ ಅವರಾಗ್ಲಿ ಮತ್ತೆ ಮೈಸೂರು ಜಿಲ್ಲಾಧಿಕಾರಿ ಯಾರಿದ್ರೆ ರಾಜೇಂದ್ರ ಅವರೇ, ತಾವು ಸಿಗ್ನೇಚರ್ ಮಾಡಿರಂತ ಅಪ್ರೂವ್ಡ್ ಪ್ರಾಜೆಕ್ಟ್ ಇದರಲ್ಲಿ ಏನಾಗ್ತಿದೆ? ಈ ಹದಿನೆಂಟು ಲಕ್ಷ ಎಲ್ಲೋಗಿದೆ, ಎಲ್ಲ ಅಭಿವೃದ್ಧಿ ಆಗಿದೆ? ಎಲ್ಲಿ ನೀರು ಒಳಗಡೆ ಮಾಡ್ತಾ ಇದ್ರಾ? ಅಂತರ್ಜಲ ಅಭಿವೃದ್ಧಿಯನ್ನು ಒಳಗಡೆ ಏನಾದ್ರು ಪೈಪ್ ಲೈನ್ ಸಿಸ್ಟಮ್ ಮಾಡಿ ಇದೇನೋ ಪ್ಯೂರಿಫಿಕೇಶನ್ ಮಾಡ್ತಾ ಇದ್ರಾ? ಹದಿನೆಂಟು ಲಕ್ಷ ಯಾರಪ್ಪನ ಮನೆ ದುಡ್ಡು ಅದು? ತಾವೇನಾದ್ರು ಕಷ್ಟ ಬಿದ್ದೇನ ಕಟ್ಟಿದ್ರಾ? ನೀವು ಒಬ್ಬ ನೌಕರರಾಗಿ, ರಾಜ್ಯ ಸರ್ಕಾರದ ಒಬ್ಬ ನೌಕರರಾಗಿ ನೀವು ಜ ಸಹ ಜನರ ತೆರಿಗೆ ದುಡ್ಡಲ್ಲೇ ನೀವು ಬದುಕ್ತಾ ಇರೋದು. ನಮ್ಮ ನಮ್ಮ ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಬದುಕ್ತಿರಂತ ನೀವು ಸಾರ್ವಜನಿಕರಿಗೆ ಮೀಸಲಿಟ್ಟಂತ ಒಂದು ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಈ ಒಂದು ಹಗರಣಗಳು ಮಾಡ್ಕೊಂಡು ಕೂತಿದ್ರಲ್ಲ, ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ನೀವು ಬಹುಶಃ ಮುಂದಿನ ರಾಜೀನಾಮೆ ಕೊಟ್ಟು ಇದು ನೈತಿಕ ಹೊಣೆ ಹೊರಬೇಕು. ನಾಳೆ ಬೆಳಿಗ್ಗೆ ಇದನ್ನ ಈ ವಿಚಾರವಾಗಿ ಲೋಕಾಯುಕ್ತದಲ್ಲಿ ದೂರು ದಾಖಲಾತಿ ಮಾಡ್ತಾ ಇದೀನಿ. ಪಾರ್ಟಿಗಳು ಯಾರು ಬಂದ್ರು ನಿಮ್ಮ ಮೈಸೂರು ಮೂಡ ಅಧ್ಯಕ್ಷ ಯಾರಿದೆ ಅವರು ಬರ್ಬೋದು, ಜಿಲ್ಲಾಧಿಕಾರಿಗಳು ಬರ್ತಾರೆ ಈ ಕೇಸ್ಗೆ ಅನ್ಕೊಂಡು ಎಲ್ಲ ಸಿಗ್ನೇಚರ್ ಮಾಡೋದವರು. ಇದು ಒಂದು ಫೇಕ್ ಪ್ರಾಜೆಕ್ಟ್. ಇದು ಈ ಪ್ರಾಜೆಕ್ಟ್ ಏನಿದೆ ಫೇಕ್ ಪ್ರಾಜೆಕ್ಟು, ಡಮ್ಮಿ ಪ್ರಾಜೆಕ್ಟು. ಇದು ಒಳಸಂಚು ಮಾಡ್ಕೊಂಡ್ರೆ ದುಡ್ಡು ಹೊಡೆಯತ್ತ ಪ್ಲಾನ್ ಅಂತ ನೀಟಾಗಿ ಗೊತ್ತಾಗ್ತಾ ಇದೆ. ಇದನ್ನ ಬಹುಶಃ ಇದಕ್ಕೇನು ಕಾಲವೇ ಉತ್ತರ ಅನ್ನೋ ಜಾಗದಲ್ಲಿ ಲೋಕಾಯುಕ್ತ ಕಟ್ಕಟ್ಟಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಲಿ, ಮಾನ್ಯ ಯಾರಿದ್ದಾರೆ ಮೂಡ ಅಧ್ಯಕ್ಷರುಗಳು, ಚೇರ್ಮನ್ ಅವರೆಲ್ಲ ಏನಿದ್ರೆ ಹಗರಣ ಮಾಡ್ಕೊಂಡು ಕೂತಿದ್ದೀರಾ, ನೀವು ಬಂದು ನಿಲ್ಸಿದ ಕೆಲವು ಪ್ರತ್ಯುತ್ತರ ಕೊಡ್ಲೇಬೇಕು ಅಂತ ನಾವು ಈ ಸಮಯದಲ್ಲಿ ಕೇಳ್ತಾ ಇದ್ದೀನಿ. ನಾನು ಲಕ್ಷ ಬೇಕಾಗಿದೆ ಅನ್ನೋ
ಅರವತ್ತು ಲಕ್ಷ ಇಡೀ ನಮ್ಮ ಆಲ್ಮೋಸ್ಟ್ ಒಂದು ನಮ್ಮ ಕರ್ನಾಟಕ ಅರ್ಧ ಭಾಗ ಚೆಕ್ ಮಾಡ್ಬಿಡುವ ಇದು ವಾಟರ್.
ಇಲ್ಲಿ ನಾವು ನಾವು ಆರ್ ಟಿ ಎಲ್ಲಿ ತಗೊಂಡಿದ್ದೀವಿ ಎಲ್ಲ ಮಾಹಿತಿ. ಇಲ್ಲಿ ಜಿಲ್ಲಾಧಿಕಾರಿಗಳ ಸಿಗ್ನೇಚರ್ ಇದೆ, ಮೂಡ ಸಿಗ್ನೇಚರ್ ಇದೆ. They have already invested sixty lakhs out of that project. ಈಗ ಅವ್ರು ಬಂದು ಹದಿನೆಂಟು ಲಕ್ಷದ ಇಪ್ಪತ್ತು ಸಾವಿರ ರಿಲೀಸ್ ಆಗ್ಬಿಟ್ಟಿದೆ ದುಡ್ಡು.
ಹ್ಞೂ ಓಕೆ ಹಾಂ
ಇದು ಏನಾಗಿದೆ, ಒಬ್ಬರಿಗೆ ನಮ್ಮ ನಾಗರಿಕರಿಗೆ ಅಲ್ಲಿ ಒಂದು ಒಂದು ಟೆಂಡರ್ ಪ್ರಕ್ರಿಯೆ ಅಂದ್ರೆ ಒಂದು ಆನ್ಲೈನಲ್ಲಿ ಬರ್ತದೆ. ಈ ಥರ ಟೆಂಡರ್ ಕರಿತಾ ಇದೀವಿ, ಈ ಥರ ಅಂತ ಕೆರೆ ಅಭಿವೃದ್ಧಿ ಅಥವಾ ನೀರನ್ನು ಅಂದ್ಬಿಟ್ಟು ಇವರೆಲ್ಲೂ ಮಾಡಿಲ್ಲ ಸರ್.
ಓಕೆ.
ತಮ್ಮ ಅಭಿಪ್ರಾಯ ಏನು, ಹೆಂಗೆ ಹೆಂಗೆ ಈ ವ್ಯವಸ್ಥೆ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಅಂತ ನಾವು ಕೇಳಬೇಕೀಗ. ಯಾಕಂದ್ರೆ ನೀವು ಇಲ್ಲೇ ಬಂದು ಓಡಾಡೋರು ಪ್ರತಿದಿನ. ತಮ್ಮ ತಮ್ಮ
ನಾವು ಸಾಧಾರಣ ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ. ಬಟ್ ನಮಗೆ ಯಾವ ಟೆಂಡರ್ ಆಗ್ತಾ ಇದೆ ಆಗ್ತಿಲ್ಲ ಅಂತ ಸತ್ಯವಾಗ್ಲೂ ನಮಗೆಲ್ಲ ಗೊತ್ತಿಲ್ಲ. ಬಟ್ ಇವತ್ತಿನ ದಿನದಲ್ಲಿ ಡೇ ಬೈ ಡೇ ಎಲ್ಲ ಕೆರೆಗಳು, ಬೆಂಗಳೂರಲ್ಲಿ ಸುಮಾರು ಕೆರೆಗಳು ಅಭಿವೃದ್ಧಿ ಆಗ್ತಾ ಇದೆ. ಮೈಸೂರಲ್ಲಿ ಕೂಡ ಇದೊಂದು ಒಳ್ಳೆ ಸ್ಪಾಟ್ ಎಲ್ಲ ನಮ್ಮ ಸಿಟಿಸನ್ಸಿಗೆ, ಪ್ಲಸ್ ಎಸ್ಪೆಷಲಿ ಸೀನಿಯರ್ ಸಿಟಿಸನ್ಗೆ ಒಳ್ಳೆ ಜಾಗ, ಬರೋಕ್ಕೆ ಹೋಗೋಕ್ಕೆ ಮಾಡೋಕ್ಕೆ ಹತ್ತಿರ ಇದೆ. ಸೊ ತುಂಬ ಚೆನ್ನಾಗಿ ಅಭಿವೃದ್ಧಿ ಮಾ ಅಭಿವೃದ್ಧಿ ಮಾಡಬೇಕು, ಎಲ್ಲ ಮಾಡಿದರೆ ಚೆನ್ನಾಗಿರ್ತದೆ. ಇನ್ನು ಮಧ್ಯದಲ್ಲಿ ಏನೋ ಒಂದು ಸ್ವಲ್ಪ ಮಣ್ಣೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಟ್ರು ಅಷ್ಟಿಗೆ ಪರಿಸರ ರಕ್ಷಣಾ ವೇದಿಕೆಯವರು ಬೇಡ, ಬರ್ಡ್ಸ್ ನ್ಯಾಚುರಲ್ ಆಗಿರಲಿ ಅಂತ ಬಿಟ್ಟು ಅದನ್ನು ಸ್ಟಾಪ್ ಮಾಡಿಸಿದ್ರು. ಅಲ್ಲಿಂದ ಏನಾಯಿತು ಏನಾದ್ರು ನಮ್ಗೆ ಗೊತ್ತಿಲ್ಲ. ಬಟ್ ಇತ್ತೀಚೆಗೆ ಅಷ್ಟೇ ನೀರು ಪೊಲ್ಯೂಟೆಡ್ ಆಗಿ ಎಲ್ಲ ಮೀನುಗಳು ಎಲ್ಲ ಸಾಯ್ತಾ ಇದೆ. ಸೊ ಅದರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿದರೆ, ನೇಚರ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಇವತ್ತಿನ ದಿನದಲ್ಲಿ, ಪರಿಸರ. ಸೊ ಅದು ಚೆನ್ನಾಗಿರ್ತದೆ ನನಗೆ ಅನ್ನಿಸ್ತಾ ಇದೆ. ಬಟ್ ನೀವು ಹೇಳ್ದಂಗೆ ಏನು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ನೀರನ್ನ ಟೆಸ್ಟ್, ವಾಟರ್ ಟೆಸ್ಟ್ ಮಾಡೋಕ್ಕೆ ಅವಶ್ಯಕತೆ ಇಲ್ಲ. ಸೊ ಅದು ಸ್ಮಾಲ್ ವಾಟರ್ ಚೆಕ್ ಮಾಡಬೇಕಾದ್ರೆ ಎಂಟು ಒಂಬತ್ತು ಹತ್ತು ಹನ್ನೆರಡು ಸಾವಿರ ರೂಪಾಯಿದಲ್ಲಿ ಆಗೋಯ್ತದೆ ಮಾಮೂಲಿ.
ಇಲ್ಲಾಜಿಕಲ್
ಇವಾಗ ಒಂದು ತಿಂಗಳಲ್ಲೇ ಎರಡು ಸತಿ ಸತ್ತೋಯ್ತಲ್ಲ ಮೀನುಗಳು.
ಸರ್.
ಅಲ್ಲೇ ಹ್ಮ್, ಅಲ್ಲೇ ಅಲ್ಲೇ
ಈಗಲೂ ಮೀನೆಲ್ಲ ಸತ್ತು ಬಿದ್ದಿದೆ, ನಾವು ನೋಡ್ಕೊಂಡು ಬಂದಿದ್ದೇವೆ
ಹೌದು ಹೌದು, ಅದೇ ಅದು.
ಗೊತ್ತಾಯ್ತಲ್ಲ, ವಾಟರ್ ಪೊಲ್ಯೂಷನ್ನಿಂದನೇ ಸತ್ತಿರುತ್ತೆ. ಆಕ್ಸಿಜನ್ ಲೆವೆಲ್ ಕಮ್ಮಿ ಆಗಿ ಸತ್ತೋಗಿದೆ.
ಅದರಿಂದ ಇನ್ನೂ ಬಟ್ ಈ ಅರವತ್ತು ಎಪ್ಪತ್ತು ಲಕ್ಷಕ್ಕೆ ಏನೆಲ್ಲ ಮಾಡ್ಬೋದು, that is hundred percent sure.
sir. Over that
ಈಗ ನಿಮ್ಮ ಮನೆಯ ನೀರನ್ನ ವಾಟರ್ನ ಕಳಿಸಿ ಟೆಸ್ಟ್ ಮಾಡಿ ಕಳಿಸಿ ಕಳಿಸಿ ಎಷ್ಟಾಗ್ತದೆ
hardly four to three to four thousand rupees sir.
ಅದು? ಇನ್ನೂ ಇದಾದರೆ ಹಾಂ ಹೈ ಕ್ವಾಲಿಟಿ ಹೋದ್ರೆ ಒಂದು ಹನ್ನೆರಡು ಸಾವಿರಕ್ಕೆ ಹನ್ನೆರಡು ಸಾವಿರ ಹೇಳಿದೆ ಅಷ್ಟೇ ಸಾಕು.
High ಕ್ವಾಲಿಟಿಗೆ ಹೋದ್ರೆ ನಾವು
ಅದರ ಮೇಲೆ ನೆಸೆಸಿಟಿ ಇಲ್ಲ, ಬೇಕಾಗಿಲ್ಲ.
ಅವ್ರು ಬಹುಶಃ ಎಲ್ಲ ನೀನು ಕೆರೆ ಮಧ್ಯ ಮಧ್ಯೆ ಎಲ್ಲ ಕಡೆನೂ ಚೆಕ್ ಮಾಡ್ತಾ ಇದ್ರೆ ಚೆಕ್ ಮಾಡ್ಬೇಕು ಅವ್ರನ್ನ.
ಏ ಅದು ಅದು ಮಣ್ಣಾದ್ರೆ ಸಾಯಿಲ್ ಆದ್ರೂ ಪರವಾಗಿಲ್ಲ, ಎಲ್ಲ ಕಡೆ ಸಾಯಿಲ್ ಟೆಸ್ಟ್ ಮಾಡೋದು, ಕಾರ್ನರ್ ಕಾರ್ನರ್ ಸೆಂಟ್ರ್ ಮಧ್ಯ ಪ್ಲೇಸ್ ಎಲ್ಲ ಕಡೆ ಸಾಯಿಲ್ ಮಾಡೋದು, ಚೆಕ್ ಮಾಡೋದು. ಬರೀ ನೀರು ಟೆಸ್ಟ್ ಮಾಡೋಕ್ಕೆ three to fourth max highest.
ಇಂಥ ಅಧಿಕಾರಿಗಳಿಗೆ ಏನು ಹೇಳ್ತೀರಾ? If it is ಹಿಂಗ್ ಆಗಿದೆ, ಇದು ಅಧಿಕಾರಿಗಳಿಗೆ ಏನು ಕೊಡ್ತೀರಾ ಸರ್?
ಅಧಿಕಾರ ಪುನಃ ಅದನ್ನು ಪುನಃ ಪರಿವರ್ತನೆ ಪರಿವರ್ತನೆ ಮಾಡಿಬಿಟ್ಟು ಏನು ಎತ್ತ ಅಂತ ನೋಡ್ಬಿಟ್ಟು ಮೋಡ.
ಮೂಡ ಮೂಡಾದವ್ರು ಇನ್ವಾಲ್ವ್ ಆಗಿದ್ದಾರೆ, ಕಾರ್ಪೊರೇಷನ್ ಇನ್ವಾಲ್ವ್ ಆಗಿದೆ, ಮೈಸೂರು ಮಹಾ ಏನು ಜಿಲ್ಲಾಧಿಕಾರಿಗಳು ಸಿಗ್ನೇಚರ್ ಮಾಡಿದ್ದಾರೆ ಇದಕ್ಕೆ ಅಪ್ರೂವ್ಡ್ಗೆ.
ಹಾಂ ಓಕೆ ಓಕೆ
ಇದು ನಾವು ಜಿಲ್ಲಾಧಿಕಾರಿನ ಪ್ರಶ್ನೆ ಮಾಡ್ತಾ ಇದ್ದೀವಿ, ನಾಳೆ ಪತ್ರ ಇರ್ತದೆ.
ಆ್ಯಕ್ಚುಲಿ ಯೂನಿವರ್ಸಿಟಿಗೆ ಸೇರಿರೋದಲ್ಲ.
ಯೂನಿವರ್ಸಿಟಿ ಸುಪರ್ತಿಲಿದೆ, ಯೂನಿವರ್ಸಿಟಿ ಏನು ಕೇಳದೆ ಅವ್ರು ಬಂದು ಏನೋ ಮಾಡ್ತೀನಿ ಅಂದ್ರಂತೆ ಲೆಟರ್ ಕೊಟ್ಟರ ತಕ್ಷಣ ಏನಾದ್ರು ಮಾಡ್ಕೊಳ್ಳಿ ಅಂತ ಬಿಟ್ಟಿದ್ದಾರೆ.
ಏ ಯೂನಿವರ್ಸಿಟಿ ಸೇರಿದಲ್ವಾ? ಹಾಂ
ಇಲ್ಲಿ ಗೌರ್ ಏನು ಏನಾಗಿದೆ ಏನು ನಮ್ಮ ಸರ್ಕಾರ ಅಧಿಕಾರಿಗಳಿಗೆ ಕೋರ್ಡಿನೇಷನ್ಸ್ ಇಲ್ಲ. ಅವ್ರು ఏంತ ಕೇಳ್ತಾ ಇದ್ದಾರೆ, ಇದನ್ನ ಪರ್ಮಿಷನ್ ಅಂತ ಕೇಳ್ತಾ ಇದ್ದಾರೆ, ಏನು ಪ್ರಾಜೆಕ್ಟ್ ಮಾಡ್ತಾರೆ ಅಂತ ಐಡಿಯಾ ಇಲ್ಲ ಯಾರಿಗೂ
ಓಕೆ. ಬಟ್ ನೀಗ ನಿಮ್ಮ ಕ್ವಶನ್ ಅದೇ, ನೀರು ಟೆಸ್ಟಿಂಗ್ ಮಾತ್ರ ಅಷ್ಟು ಹದಿನೆಂಟು ಲಕ್ಷ ನಾನು ಹೇಳ್ದಲ್ಲ, ಹನ್ನೆರಡು ಸಾವಿರ ಮಾಡ್ಬೋದು,
ಬಟ್ ರೀಸೆಂಟಾಗಿ ಪೇಪರಲ್ಲಿ ಬಂದಿದೆ.
sir. Six
twelve thousand. ಇನ್ನೂ ಹೈ ಎಂಡ್ ಅಂದರೆ ಒಂದು ಲಕ್ಷನ ಇಟ್ಕೊಳ್ಳಿ. ಎಲ್ಲಿಗೋ ಈಗ ನಮ್ಮ ಹಾಸ್ಪಿಟ್ಲೆಲ್ಲ ಕಳಿಸ್ತಾರೆ ಬಯೋ ಇದಕ್ಕೆ ಚೆಕ್ ಮಾಡಂಗೆ, ಒಂದು ಲಕ್ಷ ಅಂದ್ರೆ ಇಟ್ಕೊಂಡ್ರು ನಾ ನೆಸೆಸಿಟಿ ಇಲ್ಲ.
ಗಿವನ್ ಅ ಪ್ರಾಜೆಕ್ಟ್
ಅಂದರೆ ಓಕೆ, ಈಗ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲಲ್ಲ,
ಸಾಲ್ವ್ ಅಲ್ಲ, ಮೂವ್ಮೆಂಟ್ ಆಗಿಲ್ಲ ಸರ್.
ಹಾಂ ಮೂಮೆಂಟ್ ಆಗಿಲ್ಲ.
ಬಿಫೋರ್ that only ಹದಿನೆಂಟು ಲಕ್ಷ ದುಡ್ಡು ಕೊಟ್ಬಿಟ್ಟಿದ್ದಾರೆ
ಯಾಕೆ ರೀಸೆಂಟಾಗಿ ನೋಡಿ ಅಲ್ಲಿ ಮೀನುಗಳು ಸಿಕ್ಕಾಬಿಡಲ್ಲಿ ಎಲ್ಲ ತುಂಬ ಅದು ಒಂದು ತಿಂಗಳಿಂದ ಸಾಯ್ತಾ ಇದೆ ಮೀನುಗಳು, ತುಂಬ
ಸರ್, ಅಲ್ಲೇ ಸತ್ತಿದೆ ಸರ್, ನಾವೆಲ್ಲ ಹೋಗಿದ್ ಬಂದು.
ಎರಡು ಸರ್ತಿ ಆಯ್ತು ಸರ್.
ಸಾಯ್ತದೆ
ಒಂದು ಟೆನ್ ಡೇಸ್ ಗ್ಯಾಪಲ್ಲಿ ಎರಡು ಸತಿ ಹೋಯ್ತು ಸರ್.
ಹಾಂ,
ಮೀನುಗಳು, ತುಂಬ ಸಾಯ್ತಾ ಇದೆ. ಅದೇ ಪೊಲ್ಯೂಟೆಡ್ ವಾಟರ್, ಅದೇ ಅದನ್ನೇ ಅವರು ಸ್ವಲ್ಪ.
ಇಲ್ಲ, ಅದಕ್ಕೆ ನಾವು ನಿಮ್ಮ ಕುಕ್ಕರಹಳ್ಳಿ ರಕ್ಷಣಾ ವೇದಿಕೆ ಅಂತೆಲ್ಲ ಒಂದು ಜನ ಇದ್ದಾರೆ, ಅವ್ರನ್ನು ನೋಡ್ಕೊಂಡು ನಾಳೆ ನಗರದಲ್ಲಿ ಒಂದು ಸ್ಟ್ರೈಕ್ ಮಾಡೋಕ್ಕಿದ್ದೀವಿ. ದಯವಿಟ್ಟು ಬೆಂಬಲ ಕೊಡಿ ಸರ್, sir.
ಆಯ್ತು ಆಯ್ತು,
Thank
Thank you so much.
but thank you.
ಇದರಲ್ಲಿ ಇವ್ರಿಗೆ ಮೂಡಾದವ್ರಿಗೆ ಇದರಲ್ಲಿ ಏನು ಹಿತಾಸಕ್ತಿ, ಮೂಡ ಹಣನ ಇವರು ಖಾಸಗಿ ಸಂಸ್ಥೆಯವ್ರಿಗೆ ಹೆಂಗೆ ಕೊಡಕ್ಕೆ ಸಾಧ್ಯ? ಈ ಕಾರಣಗಳಿಗೆ ನಾವು ಇದು ಟೋಟಲಿ ಇಲೀಗಲ್ ಅಂತೇಳಿ ಕಂಪ್ಲೇಂಟ್ ಕೊಟ್ಟಿರೋಂಥದ್ದು. ಇಲ್ಲಿ ನೋಡಿ, ಇದು ಮೂ ಮೈಸೂರು ಯೂನಿವರ್ಸಿಟಿ ಕಸ್ಟಡಿಲಿರುವಂತಹ ಕೆರೆ. ಇಲ್ಲಿ ನಿಮ್ಗೆ ಏನು ಹೈಡ್ರಾಲಿಕ್ ಸ್ಟಡಿ ಮಾಡ್ತೀರಾ, ಇಲ್ಲೇನೆ ಎಂಥ ಲ್ಯಾಬ್ರೇಟ್ರಿಗಳಿದ್ದಾವೆ, ಎಷ್ಟೆಷ್ಟು ಜಿಯಾಲಜಿಸ್ಟ್ಗಳಿದ್ದಾರೆ, ಎಷ್ಟು ರಿಸೋರ್ಸ್ ಪರ್ಸನ್ಗಳಿದ್ದಾರೆ, ಇವ್ರುಗಳ್ದು ಯಾರ್ದು ಹೆಲ್ಪ್ ತಗೊಳ್ತಾ ಇಲ್ಲ. ಇವರೆಲ್ಲ ಫ್ರೀಯಾಗಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ವಾಲಂಟ್ರಿಯಾಗಿ ಬಂದ್ರು ಇವ್ರು ಬೇಡ ಅಂತ ಹೇಳ್ಬಿಟ್ಟು ಯಾವುದೋ ಕಣ್ಣು ಕಾಣದೇ ಇರೋಂತಹ ಇಂಟ್ಯಾಕ್ ಕಂಪ್ನಿ ಅಂತೆ ಜಸ್ಟ್ ವರದಿ ತಯಾರಿ ಮಾಡೋದಕ್ಕೆ ಎಪ್ಪತ್ತು ಲಕ್ಷ ರೂಪಾಯಿ, ಇದ್ರದ್ದು ಪ್ರಾಜೆಕ್ಟ್ನ ಅನುಷ್ಠಾನ ಮಾಡೋದಕ್ಕೆ ಸುಮಾರು ಇಪ್ಪತ್ತ್ ಮೂವತ್ತು ಕೋಟಿ ರೂಪಾಯಿ ಅಂದಾಜನ್ನ ಇವರು ಹೊಡಿಬೇಕಂತೇಳಿ ಹೊಂಚ್ ಹಾಕೊಂಡಿದ್ದಾರೆ ಅಂತೇಳಿ ನಮ್ಮ ಗಮನಕ್ಕೆ ಬಂತು. ಈಗಲೇ ತಡಿಬೇಕಂತೇಳಿ ನಾವು ಈಗ ದೂರು ಸಲ್ಲಿಸಿರೋಂಥದ್ದು. ಈ ದೂರನ್ನ ನಾವು ಯಾರ್ಯಾರ ವಿರುದ್ಧ ಸಲ್ಲಿಸಿದೀವಿ ಅಂತ ಅಂದ್ರೆ Mysuru deputy commissioner K V Rajendra ಅವರು, ಇವರೇನೇ ಕನ್ಸೆಂಟ್ ಕೊಡೋದು. ಮೂಡಾದಲ್ಲಿ ಈ ಹಿಂದೆ ಇವರು ಅಧ್ಯಕ್ಷರಾಗಿ, ಪ್ರಭಾರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ರು. ಅಂತ ಸಂದರ್ಭದಲ್ಲಿ ಇವರು ಹಣ ರಿಲೀಸ್ ಮಾಡಿರೋಂಥದ್ದು. ಡೆಪ್ಟಿ ಕಮಿಷನರ್ ರಾಜೇಂದ್ರ, ಮತ್ತೆ ಕಮಿಷನರ್ ಮೂಡಾ ದಿನೇಶ್ ಕುಮಾರ್, ಆಮೇಲೆ ಚೆನ್ನಕೇಶವ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಸಂಪತ್ ಕುಮಾರ್ ಅಂತ ಹೇಳ್ಬಿಟ್ಟು ಇವರು ಝೋನಲ್ ಆಫೀಸರು, ಧರಣೇಂದ್ರಪ್ಪ ಅಂತ ಇವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಬೆಟ್ಸ್ವಾಮಿ ಅಂತ ಹೇಳಿ ಇವರು ಟೆಕ್ನಿಕಲ್ ಅಸಿಸ್ಟೆಂಟ್, ಮತ್ತೆ ಮಲ್ಲಿಕಾರ್ಜುನ ಅಂತ ಇವರು ಎ ಡಬಲ್ ಇ, ಮತ್ತೆ ಶ್ರೀಮತಿ ಕವಿತಾ ಡಿ ಬಿ ಅಂತ ಹೇಳ್ಬಿಟ್ಟು ಇವರು ಅಕೌಂಟೆಂಟ್, ಮತ್ತೆ ಕಾಸಿಂ ಖಾನ್ ಅಂತೇಳಿ ಇವರು ಎಫ್ ಡಿ ಎ, ಮತ್ತೆ ಮೈಸೂರು ಯೂನಿವರ್ಸಿಟಿ ರಿಜಿಸ್ಟ್ರಾರ್ ಶ್ರೀಮತಿ ಶೈಲಜಾ ಅಂತ, ಮತ್ತೆ ಇವರು ವೈಸ್ ಚಾನ್ಸಲರ್ ಬಂದು ಲೋಕನಾಥ್ ಎನ್ ಕೆ ಅಂತ. ಇಷ್ಟು ಜನದ ಮೇಲೆ ನಾವು ದೂರು ಸಲ್ಲಿಸಿದೀವಿ. ಇವರು ಸರ್ಕಾರದ ದುಡ್ಡನ್ನ ಈ ರೀತಿ ಪೋಲ್ ಮಾಡ್ತಿರೋದು ಗಂಭೀರ ಸ್ವರೂಪದ ಕ್ರಿಮಿನಲ್ ಪ್ರಕರಣ ಆಗ ಕಾರಣ ಇವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತೇಳಿ ನಾವು ದೂರನ್ನ ಸಲ್ಲಿಸಿದ್ದೀವಿ.